ಇಲ್ಲ ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ ಬಿಡಿ. ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡಮ್ಮ, ಕೈ ಕೊಡಲ್ವಾ? ಕೈ ಕೊಡು, ಬರಲಾ? ಕೈ ಕೊಡಪ್ಪ. ಸರಿ, ಹೋಗಿ ಬರಲಾ? ಆಮೇಲೆ ಬರ್ತೀನಿ. ಹಾಂ, ಸರಿ, ಆಯಿತು, ಬರ್ತೀನಿ. ಯಾಕಪ್ಪ? ಗಂಟೆ ಗಂಟೆ ಬರ್ಸಿ, ಗಂಟೆ ಬರ್ಸಿ. ಹ್ಞೂ
ಇಲ್ಲಾಂದ್ರೆ ಮನೆ ದೇವ್ರ ಫೋಟೋದಲ್ಲೇ ಪೂಜೆ ಮಾಡಿ ಇಟ್ಕೋಬಹುದು. ಎಣ್ಣೆ ತಗೊಳ್ಳಮ್ಮ ದೀಪಕ್ಕೆ, ನಿಮ್ಗೆ ಹಾಕಿ ನಂದ ದೀಪಕ್ಕೆ.
ಬನ್ನಿ, ಆದವರು ಮುಂದೆ ಬನ್ನಿ, ದರ್ಶನ ಆದವರು ಮುಂದೆ ಹೋಗಿ.
ಅಂದ್ರೆ ಕಲ್ಲು ಮೇಲಿನ ಮರ ಅಂತ ಎರಿಕೆ ಮರ.
ಹಾಂ ಹಾಂ ಹಾಂ
ಆ ಕಲ್ಲು ಮೇಲಿನ ಮರ ಬೆಳೀತಾ ಇರೋದು, ಮಣ್ಣಿಲ್ಲದಂಗೆ ಕಲ್ಲು ಮೇಲಿನ ಮರ ಬೆಳೀತಾ ಇರೋದು ಎರಿಕೆ ಮರ ಅಂತಾರ. ಎರಿಕೆ ಮರ ಅಂದ್ರೆ ಹರಕೆ ನೀಡುತ್ತದೆ ಅಮ್ಮ.
ಓಹೋ, ಅಂದರೆ ಮಣ್ಣಿಲ್ದೇ ಆ ಕಲ್ಲಿನ ಇದರಲ್ಲಿ ಆ ಮರ ಬೆಳೀತಾ ಇರೋದು.
ಕಲ್ಲು ಮೇಲಿನ ಮರ ಬೆಳೀತಾ ಇರೋದು. ಹ್ಮ್
ಓಕೆ.
ಅಲ್ಲಿ ದೀಪದ ಹಿಂದ್ಗಡೆ ದೀಪಕ್ಕೆ ಹಾಕಿ.
ಹಾಂ ಹಾಂ ಓಕೆ. ಹ್ಞೂ
ಇಲ್ಲಿ ಅಮ್ಮನ ಮಹಾಲಕ್ಷ್ಮಿ ರಾಯದು ಸ್ಥಳ ಪುರಾಣ ಮಹತ್ವ ನೋಡಿ ಗುರುಗಳೇ. ಈ ತಾಯಿ ಲಕ್ಷ್ಮೀದೇವಿ ಇಲ್ಲ ತನ್ನ ಉದ್ಭವವಾಗಿದ್ದಲೆ ಲಕ್ಷ್ಮೀ ದೇವಸ್ಥಾನ. ಯಾರಿಗೆ ಪ್ರತಿಷ್ಠೆ ಮಾಡಿದಾರಲ್ಲ ಲಕ್ಷ್ಮೀ ದೇವಿ ತಾನಾಗೆ ಬಂದು ಉದ್ಭವವಾಗಿದ್ದಾಳೆ.
ಹ್ಞೂ ಹ್ಞೂ
ಅಲ್ಲಿ ಮಂತ್ರಾಲಯದಲ್ಲಿ ಇದ್ದಾರಲ್ಲ ಗುರು ರಾಘವೇಂದ್ರ ಸ್ವಾಮಿಗಳು, ಅವರಿನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ರಾಘವೇಂದ್ರ ಸ್ವಾಮಿಗಳು ಮೊದಲು ಬಿಚ್ಚಾಲ್ ಅಂತ ಊರಿದೆ.
ಹ್ಞೂ ಹ್ಞೂ ಹ್ಞೂ
ಬಿಚ್ಚಾಲಲ್ಲಿ ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷ ವಾಸ ಮಾಡ್ತಿದ್ರಲ್ಲಿ.
ಹದಿಮೂರು ವರ್ಷ.
ರಾಯರ ಶಿಷ್ಯರ ಮನೆಯಲ್ಲಿ ವಾಸ ಮಾಡ್ತಿದ್ರು. ಅಲ್ಲಿ ಇರೋದು ಬಿಚ್ಚಾಲ ಏಕಶಿಲ ಬೃಂದಾವನಾಗಿರೋ ಅಪ್ಪನಾಚಾರಿ. ಅಲ್ಲಿಂದ ಬಿಚ್ಚಾಲಿಂದ ಪಾದಯಾತ್ರೆ ಮಾಡಿಕೊಂಡು ಇಲ್ಲಿಗೆ ಬಂದಿರೋದು ಪಂಚಮುಖಿ ರಾಯರು. ಇಲ್ಲೇ ಬಂದು ಮೊದಲು ರಾಘವೇಂದ್ರ ಸ್ವಾಮಿಗಳು ಅಮ್ಮನ ಹತ್ರ ಬಂದು ಪ್ರತಿನಿತ್ಯ ವಾ ಪೂಜೆ ಮಾಡ್ಕೊಂತ ಇಲ್ಲ ವಾಸ ಮಾಡ್ತಿದ್ರು. ಅವಾಗ ಈಮ ಮಹಾಲಕ್ಷ್ಮೀ ದೇವಿ ಪ್ರತ್ಯಕ್ಷ ಆಗಿ ಆಂಜನೇಯ ಸ್ವಾಮಿ ತೋರಿಸ್ಕೊಟ್ಟಿದ್ರು ರಾಯರಿಗೆ. ಆಂಜನೇಯ ಸ್ವಾಮಿ ಬಂಡೆಲ್ಲ ಕುತ್ಕೊಂಡಿದ್ದಾನಲ್ಲ, ಅದು ನಿನ್ನ ಮೂಲ ಸ್ಥಾನ ತಪಸ್ಸು ಮಾಡೋದು ಜಾಗ ಅಂತ ಮಹಾಲಕ್ಷ್ಮಿ ತಾಯಿ ತಿಳಿಸ್ಕೊಟ್ಟಿದ್ದು ರಾಯರಿಗೆ.
ಹಾಂ
ಆಗ ರಾಘವೇಂದ್ರ ಸ್ವಾಮಿಗಳು ಮೊದಲು ಅಮ್ಮನ ಹತ್ರ ಅನುಗ್ರಹ ಪಡ್ಕೊಂಡ ಮೇಲೆನೆ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ಗರ್ಭಗುಡಿಯಲ್ಲಿ ಕುತ್ಕೊಂಡು ಹನ್ನೆರಡು ವರ್ಷದಲ್ಲಿ ರಾಘವೇಂದ್ರ ಸ್ವಾಮಿಗಳು ತಪಸ್ಸು ಮಾಡಿದಾರ. ಹದಿನಾರನೇ ಶತಮಾನದಲ್ಲಿ ತಪಸ್ಸು ಮೆಚ್ಕೊಂಡು ಆಂಜನೇಯ ಸ್ವಾಮಿ ಐದು ಮುಖದಲ್ಲಿ ಪ್ರತ್ಯಕ್ಷ ಆಗಿ ಮೇಲೆ ನೋಡಿದ್ರ ಉದ್ಭವ ಪಾದಗಳಿದ್ದಾವಲ್ಲ, ಆಂಜನೇಯ ಸ್ವಾಮಿ ಅಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ದಾರಿ ತೋರಿಸ್ಕೊಟ್ಟಿದ್ರು.
ಹ್ಞೂ
ಆಂಜನೇಯ ಸ್ವಾಮಿ ಪಾದಗಳವು. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಹಯಗ್ರೀವ, ವರಹ, ಐದು ಮುಖದಲ್ಲಿ ಅನ್ಯ ಆಂಜನೇಯ ಸ್ವಾಮಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖ ಅಂತ ಕ್ಷೇತ್ರ ಸ್ಥಾನಕ್ಕೆ. ಪಂಚಮುಖ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೂ ತಪಭೂಮಿದು. ತಿರುಪತಿ ವೆಂಕಟೇಶ ಸ್ವಾಮಿ, ಕೊಲ್ಲೂರು ಮಹಾಲಕ್ಷ್ಮೀ ದೇವಿ, ಮಹಾರಾಷ್ಟ್ರದಲ್ಲಿ ಕೊಲ್ಲೂರು ಮಹಾಲಕ್ಷ್ಮೀ ದೇವಿ, ಮಹಾಲಕ್ಷ್ಮೀ ದೇವಿ, ಎರೆಕಲ್ಲಮ್ಮ, ತಿರುಪತಿ ವೆಂಕಟೇಶ ಸ್ವಾಮಿ, ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ಆಶೀರ್ವಾದ ಪಡ್ಕೊಂಡ ಮೇಲೇ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗಿರೋದು. ಗುರುಗಳು ಮಂತ್ರಾಲಯಕ್ಕೆ ಹೋಗಿ ರಾಯರ ಪಕ್ಕದಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ ಮಾಂಚಲಮ್ಮ. ಆ ಮಾಂಚಲಮ್ಮ ಅಂತ ಇರಲಿಕ್ಕೆ ಜಾಗ ಕೊಟ್ಟಿದ್ದಲ್ಲೇ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿದ್ದಾರೆ. ಈಗ ಗುರುಗಳದ್ದು ಆರಾಧನೆ ಮುನ್ನೂರ ಐವತ್ಮೂರನೇ ಆರಾಧನೆ ಆಗಿದೆ. ಉಳಿದಿರೋದು ಬಾಕಿ ಮುನ್ನೂರ ನಲವತ್ತೇಳುವರೆಗೂ ಹಾಗೆ ಬೃಂದಾವನಿಗೆ ಇರ್ತಾನೆ. ರಾಯ ರಾಯ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಿ ಇರ್ತಾನೆ. ಇಲ್ಲಿ ಮಹಾಲಕ್ಷ್ಮೀ ದೇವಸ್ಥಾನ ಉದ್ಭವ ಆಗಿದ್ದಲ್ಲ ರಾಯರ ಮನೆ ದೇವರು.
ಓ, ನಾಳೆ ಒಂದೈತೆ, ನಾಳೆ ಒಂದೈತೆ. ಅಲ್ಲ, ಒಂದು ಸ್ವಲ್ಪನೂ ಒಂದು ಆ ಕಡೆ ಇಂಚು ಈ ಕಡೆಯಲ್ಲಿ ಮಾತ್ರ ಇದಿದೆ. ಅದರಲ್ಲಿ
ಬರೀ ಈ ಕಡೆ ಮಾತ್ರ ಅದು ಇಲ್ಲ, ಟಚ್ ಆಗಿಲ್ಲ ಇಲ್ಲಿ.
ಯಾವ ಕಡೆ ಟಚ್ ಆಗಿಲ್ಲ?
ಎಲ್ಲೂ ಟಚ್, ಬರೀ ಅಷ್ಟರಲ್ಲೇ ಇರೋದು.
ಅಬ್ಬಬ್ಬಬ್ಬಬ್ಬ, ಇದು ನೋಡಿ ಎಷ್ಟು ಈ ಬಂಡೆ ಎಷ್ಟು ದೊಡ್ಡದಾಗಿದೆ. ವಿಶೇಷ ವಿಶೇಷವಾಗಿ ಏನೂ ಆಶ್ರಯ ಇಲ್ಲ.
ಯಾವುದಿಲ್ಲ ಅದಕ್ಕೆ,
ಅಲ್ಲ, ಮೇಲ್ಗಡೆ ಏನಾದರೂ ಅಲ್ಲಿ ಬಂಡೆ ಮರ ಆಶ್ರಯ ಇದೆ ಅಂದ್ರೆ ಅದು ಆಶ್ರಯ ಇಲ್ಲ.
ಏನು ಯಾವುದೂ ಇಲ್ಲ ಅದಕ್ಕೆ,
ಇವಾಗ ಆಶ್ರಯವಾಗಿರೋದು ಆಶ್ರಯವಾಗಿರೋದು ಅಂದ್ರೆ ಇದು ಒಂದೇ ಇವಾಗ.
ಒಂದು ಇಲ್ಲ. ಅದು ಅಚ್ಚಿಗೆ ಹೇಳು, ಹೆಚ್ಚಕ್ಕಾಗಲ್ಲ, ಅಂಗೈ ಆಗಲ್ಲ,
ಅಲ್ಲ, ಈ ನೋಡ್ದ ಎಲ್ಲಿ ಸಪೋರ್ಟ್ ಏನೂ ಇಲ್ಲ ಅದರಲ್ಲಿ, ಆ ಕಡೆ ಈ ಕಡೆ ಅಷ್ಟೇ, ಇಷ್ಟೇ ಸ್ವಲ್ಪ ಸ್ವಲ್ಪ ಇರೋದು ಇಷ್ಟೇ.
ಬರೀ ಒಂದು ಅಂಗೈ ಆಗಲ್ಲ ಇದೆ ಜಾಗ.
ಅದ್ಭುತ ನೋಡಿ, ಎತ್ತರ ತೋರಿಸ್ತಾ ಇದೆ ನಿಮಗೆ, ಏನೂ ಇಲ್ಲ ಅದರಲ್ಲಿ.
ಎಂತ ವಿಷಯ!
ಆ
ನಾನು ಅಲ್ಲೇ
ಪುಷ್ಪಕ
ನೋಡಿ ಪುಷ್ಪಕ ವಿಮಾನ
ಪುಷ್ಪಕ ವಿಮಾನ ಅಂತನಾ? ಅಂದ್ರೆ
ನೋಡ.
ಈ ಅಲ್ಲ, ಇಲ್ಲಿ ಯಾರಾದ್ರೂ ಇಟ್ಟಿದಾರ ಅಥವಾ ಅದು ಅಲ್ಲ ಯಾರಾದ್ರೂ?
ನಾ ಕೇಳಿದ್ನಲ್ಲ ಅಂಗಡಿಯಲ್ಲಿ ಅಂಗಡಿಯಲ್ಲಿ ಅದಂದ್ರು ಇವ್ರು ಬಂದಿದ್ದು ಇದು ದೊಡ್ಡ ಸ್ಟೋರಿ ಅದು ಹೇಳಕ್ಕೆ ಆಗಲ್ಲ ಅಂತಂದ್ರು.
ಹಾ ಹಾ
ಅದಕ್ಕೆ ಮೇಲ್ಗಡೆ ಕಲ್ಲು ಏನೋ ಈ ತರ ಏನೋ
ಅಲ್ಲ, ಇದರಲ್ಲಿ ನೋಡಿ, ಮೂರು ಸ್ಟೆಪ್ ಇದೆ.
ಹಾ ಹಾಂ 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 ಹಾಂ
ಸ್ಟೋರಿ ಇದೆ, ಅದು ಹೇಳೋರು ಇದಾರೆ, ಬಟ್ ಇವತ್ತು ಇಲ್ಲ ಅಂತಂದ್ರು. ಅವರೆಲ್ಲ ಮಂತ್ರಾಲಯಕ್ಕೆ ಹೋಗಿದ್ದಾರೆ, ಮಂತ್ರಾಲಯ ತುಂಬಾ ಇದಿರೋದ್ರಿಂದ ಇಲ್ಲೆಲ್ಲ ಇದು ಹೇಳ್ಕೊಡೋರೆಲ್ಲ ಅಲ್ಲಿದ್ದಾರೆ ಅಂತಂದ್ರು.
ಓಕೆ. ಬಟ್ ಇದನ್ನ ಯಾರೂ ಎತ್ತಿಟ್ಟಿಲ್ಲ, ಇದು ಇದೇ ಸೃಷ್ಟಿನೇ ಆಗಿರೋದು ಅಂತ ಹೇಳ್ತಾ ಇದ್ದೀರಾ.
ಇದೇ ಹಂಗೆ ಸೃಷ್ಟಿ, ಅದೇ ಹಂಗೆ ಆಗಿರೋದು.
ಸೃಷ್ಟಿ ಆಗಿರೋದು
ಅಬ್ಬ ಅಬ್ಬ, ಇದೇ ದೇವ್ರ ಪವಾಡ ಅನ್ನೋದು. ಹಾಂ ಹೌದು.
ಮುಂದೆ ಬಂದಿದೆ. ಅಲ್ಲಿ ಹಿಂದ್ಗಡೆ ಒಂದಿಷ್ಟೇ ಇರೋದು, ಆಮೇಲೆ ಅಲ್ಲಿ ಬಂದು ಸೆಂಟ್ರಲ್ ಒಂದೇ ಒಂದು.
ಆ ಚಿಕ್ಕದಿದೆ ನೋಡಿ, ಆ ಚಿಕ್ಕದು ಅದೊಂದು ಅದೊಂದು ಎರಡು ಚಿಕ್ಕದು.
ಹಾಂ, ಇದ್ರ ತುದಿಯಲ್ಲಿ ಇದು ನಮಗೆ ಸುಮ್ಮನೆ ನಿಲ್ಲಿಸಿ ಜರ್ಗೋಗ್ಬಿಡುತ್ತೆ ಹಂಗೆ.
ಹೌದು, ಅಲ್ಲ ಅದ್ರ ಅಷ್ಟು ವೇಟ್ ಇದೆ ಅದು ದೊಡ್ಡದಾಗಿ.
ಹಾಂ,
ಆ ವೇಟ್ ಏನಾದರೂ ಭಾರವಾಯ್ತು ಅಂದರೆ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ.
ಮುಂದೆ ಕೆಳಗೆ ಬೀಳೋ ಚಾನ್ಸಸ್ ಇದೆ.
ಅದಕ್ಕೆ ಓ ವಿಮಾನ ಆಕಾರದವಾಗಿದೆ ನೋಡಿ, ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ, ವಿಮಾನ ಆಕಾರವಾಗಿದೆ ಅದು.
ಅದೇ ವಿಮಾನ ವಿಮಾನ ಆಕಾರವಾಗಿದೆ ಅದು.
ಹೌದು ಹೌದು ಹೌದೌದೌದು.
ಮುಖ ಒಂಥರ ಇದಾಗಿ
ಒಂಥರ ವಿಚಿತ್ರವಾಗಿದೆ.
ಬೇರೆ ಕಲ್ಲು ಹಾಸಿಗೆ, ಓ ಹಾಸಿಗೆ ಹಾಸಿಗೆ ಇದೆ, ಬೆಡ್.
ಹಾಂ,
ಹಾಂ ಹಾಂ, ಅದೇ ಆಂಜನೇಯಗೆ
ಹಾಸಿಗೆ ಬೆಡ್ ಇದು ಹೆಂಗೆ? ಓಹೋ ಹೋ, ಆಂಜನೇಯಗೆ ಬೆಡ್ಡಿನ ಥರ ಇರೋದು. ಓ, ಅದಕ್ಕೆ ಪಂಚಮುಖಿ ಆಂಜನೇಯಗೆ ಬಂದು ಹಾಂ ಹಾಂ ಅಲ್ಲಿ ಜೋಡಿಸಿದ್ದಾರೆ ಕಲ್ಲು.
ಇಲ್ಲಿ ಅದೇನೋ ಕಲ್ಲು, ಐದು ಕಲ್ಲು ಏನೋ ಜೋಡಿಸ್, ಅದೇನೋ ಜೋಡಿಸ್ತಾರೆ, ಜೋಡಿಸ್ಬೇಕು, ಅದು ಏನಂತ
ಅಂದರೆ ಜೋಡಿಸಿದ್ರೆ ಅದರ ನಮ್ಗೆ ಏನಾದರೂ ಅಕಸ್ಮಾತ್ ನಂಬಿಕೆ ಅಂದರೆ ಮನೆ ವಿಚಾರದಲ್ಲಾಗಲಿ ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರೆ, <laughs> ಇಲ್ಲ ಮೇಲ್ಗಡೆ ಬ್ಲ್ಯಾಂಕೆಟ್ ಅಲ್ಲ ಅದು. ಅಂದರೆ ಈಗ ಅಲ್ಲಿ ಏನು ಕಲ್ಲುಗಳು ಇಟ್ಟಿದ್ದಾರಲ್ವಾ, ಆ ಕಲ್ಲುಗಳಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಆಸೆ ಮನೆಗಳು ಕಟ್ಟುವುದಕ್ಕೆ ಅಥವಾ ಒಂದು ಬಿಲ್ಡಿಂಗು, ಎರಡು ಬಿಲ್ಡಿಂಗು, ಮೂರು ಬಿಲ್ಡಿಂಗು ಆ ಥರದಲ್ಲಿ ನಾವು ಜೋಡಿಸಿದ್ರೆ ನಮ್ಮ ಮನೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಹೌದು ಹೌದು. ಓಹೋ, ಇಲ್ಲ ಇದನ್ನ ನೋಡೋದಕ್ಕೆ ಒಂಥರ ಕೆಳಗಡೆ ಬ ಇದು ಮಂಚ, ಮೇಲ್ಗಡೆ ಬೆಡ್ಡು ಸೇಮು.
ಅದಕ್ಕಿಲ್ಲ.
ಹಾಂ, ಅದು ಪಿಲ್ಲೋ. ಈ ಕಡೆ ಏನು ಕಾಣಿಸುತ್ತೆ ಅದು ಪಿಲ್ಲೋ, ಅದು ಮೇಲ್ಗಡೆ ಕಾಣಿಸ್ತಾ ಇರೋದು ಬೆಡ್ಶೀಟ್ ಥರ, ಇದು ಬಂದ್ಬಿಟ್ಟು ಬೆಡ್ ಥರ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದು ಬೆಡ್ಡು ಆ್ಯಂಡ್ ಪಿಲ್ಲೋ, ಹಾಸಿಗೆ ಮತ್ತು ದಿಂಬು ಅಂತ ಕನ್ನಡದಲ್ಲೂ ಬರೆದಿದ್ದಾರೆ, ಇಂಗ್ಲೀಷಲ್ಲೂ ಬರೆದಿದ್ದಾರೆ. ಅಕಸ್ಮಾತ್ ಇಲ್ಲಿ ಪಂಚಮುಖಿ ಆಂಜನೇಯಗೆ ಬಂದಂಥ ಸಂದರ್ಭದಲ್ಲಿ ನೀವೇನಾದರೂ ಮನೆಯನ್ನು ಕಟ್ಟಬೇಕು ಅಥವಾ ಮದುವೆ ವಿಚಾರದಲ್ಲಿ ಏನೋ ಒಂದು ಕೇಳಿಕೊಂಡು ಈ ಥರದ ಕಲ್ಲುಗಳನ್ನು ಜೋಡಿಸಿದರೆ, ಒಂದರ ಮೇಲೆ ಒಂದು ಜೋಡಿಸಿದರೆ ನಿಮ್ಮ ಆಸೆಯನ್ನು ಈಡೇರಿಸುತ್ತಾರೆ ಅಂತ ಒಂದು ನಂಬಿಕೆಯಿಂದ ಎಲ್ಲ ಮಾಡ್ತಾ ಇದ್ದಾರೆ ಜನಗಳು. ಬಂದು ನೀವು ಮಾಡ್ಬೋದು ಆ ಥರದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಆಸೆ, ಶುಭವಾಗಲಿ. ರಾಯರಿದ್ದಾರೆ. ಮತ್ತು ಹಂಗೆ ಬಂದ್ವಿ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಕಲ್ಲಿನ ಮುಖಾಂತರದಲ್ಲಿ ಅಕ್ಷರಗಳನ್ನು ಬರೆದಿದ್ದಾರೆ. ಇದು ಪಂಚಮುಖಿ ಆಂಜನೇಯದಲ್ಲಿ ಹಿಂದ್ಗಡೆ ಇರ್ತಕ್ಕಂಥದ್ದು ಕಲ್ಲಿನಲ್ಲಿ ಬರೆದಿದ್ದಾರೆ. ನೀವು ಬಂದಂಥ ಸಂದರ್ಭದಲ್ಲಿ ನೋಡಿ, ಕನ್ನಡದಲ್ಲೂ ಬರೆದಿದ್ದಾರೆ, ಇಂಗ್ಲೀಷಲ್ಲೂ ಬರೆದಿದ್ದಾರೆ, ತೆಲುಗುಲ್ಲೂ ಕೂಡ ಬರೆದಿದ್ದಾರೆ. ನೋಡೋಣ ಅಲ್ಲಿ ಮುಂದೆ ಮುಂದ್ಗಡೆ ಏನಿದೆ ಅಂತ ತೋರಿಸ್ತೀನಿ ಬನ್ನಿ.
ಇದೆಯಲ್ಲ, ಆ ಸಂಚಾರ ಮಾಡಿ
ಹಾಂ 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 ಓಕೆ. ಅಲ್ಲಿ ಸಂಚಾರ ಮಾಡಿಬಿಟ್ಟು ಇಲ್ಲಿ ಬಂದು ಮಲಗೋದು ಆಂಜನೇಯವರು.
ಇಲ್ಲಿ ಬಂದು ಮಲಗೋದಂತೆ.
ಓಹೋ, ಅಲ್ಲಿ ಇದನ್ನು ಮಾಡಿ ಪ್ರದಕ್ಷಿಣೆ ಥರದಲ್ಲಿ ಮಾಡ್ಕೊಂಡು ಬಂದ್ಬಿಟ್ಟು ಇಲ್ಲಿ ಮಲಗ್ತಾರಂತ. ಹ್ಞೂ
ಗಿಣಿಶಾಸ್ತ್ರ.
ಆಯ್ತು ಬನ್ನಿ.
ನೀವು ಬಂದಿರೋದು ಅಪ್ಪಣ್ಣಾಚಾರ್ಯರ ಮನೆಗೆ. ಅಪ್ಪಣ್ಣಾಚಾರ್ಯರು ಯಾರು ಅಂದ್ರೆ ರಾಯರ ಅಂತರಂಗ ಶಿಷ್ಯರು. ಅಪ್ಪಣ್ಣಾಚಾರ್ಯರು ಹಾಗೂ ರಾಘವೇಂದ್ರ ಸ್ವಾಮಿಗಳು ಈ ಮನೆಯಲ್ಲಿ ಹದಿಮೂರು ವರ್ಷಗಳ ಕಾಲ ಜೊತೆಯಲ್ಲಿದ್ದರು. ಜಪದ ಕಟ್ಟೆ ಏಕಶಿಲೆ ಬೃಂದಾವನಕ್ಕೆ ಹೋಗಿ ಬಂದ್ರ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಹೊರಗಡೆ ಗ್ರಿಲ್ ಹಾಕಿದ್ದಾರೆ, ರಂಗೋಲಿ ಎಲ್ಲ ಹಾಕಿರೋದು. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಂತಿದ್ರು. ರಾಯರು ವಿಶ್ರಾಂತಿ ತಗೊಂತಿದ್ರೆ ಅಪ್ಪಣ್ಣಾಚಾರ್ಯರು ಅವರಿಗೆ ಕೈಕಾಲು ಒತ್ತಿ ಸೇವೆ ಮಾಡ್ತಾ ಇದ್ರು. ವಯಸ್ಸಲ್ಲಿ ಅಪ್ಪಣ್ಣಾಚಾರ್ಯರು ರಾಯರಿಗಿಂತ ಎರಡು ವರ್ಷ ದೊಡ್ಡವರು. ಆದ್ರೂ ಕೂಡ ಗುರುಗಳು ಸೇವೆ ಮಾಡಿದ್ರೆ ಪುಣ್ಯ ಸಿಗತ್ತೆ ಅಂತ ಹೇಳಿ ದಿನನಿತ್ಯ ಅವ್ರು ಸೇವೆ ಮಾಡ್ತಾ ಇದ್ರು. ಇಲ್ಲಿ ಗೂಡಲ್ಲಿ ಮುಖ್ಯ ಪ್ರಾಣದೇವರಿದ್ದಾರೆ, ಆಂಜನೇಯ ಸ್ವಾಮಿ. ಇವ್ರದ್ದು ಪೂಜೆ ಆದ ನಂತರ ಅಪ್ಪಣ್ಣಾಚಾರ್ಯರು ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲು ತಗೊಂಡೋಗಿ ಹೊರಗಡೆ ಕೂಡ್ತಾ ಇದ್ರು. ಈ ಮನೆಯಲ್ಲಿ ಹುತ್ತ ಇತ್ತು, ಜೀವಂತವಾದ ಸರ್ಪ ಇತ್ತು, ಕೃಷ್ಣ ಸರ್ಪ ಅಂತೇಳಿ. ಪ್ರತಿ ದಿವಸ ಪ್ರತಿ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹುತ್ತದಿಂದ ಆಚೆಗೆ ಹೋಗಿ ಅಪ್ಪಣ್ಣಾಚಾರ್ಯರು ಕೊಟ್ಟಂತ ಹಾಲು ಕುಡಿದು ಮತ್ತೆ ವಾಪಸ್ ಬಂದು ಸೀದಾ ಹುತ್ತಕ್ಕೆ ಸೇರ್ತಾ ಇತ್ತು. ಆದ್ರೆ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರಿಗೆ ಹೇಳ್ತಾರೆ, ಅಪ್ಪಣ್ಣ ಮನೆಯಲ್ಲಿ ಸಣ್ಣ ಸಣ್ಣ ಹುಡುಗರು, ಹೆಣ್ಮಕ್ಳು, ದೊಡ್ಡವರು ಎಲ್ಲರೂ ಸರ್ಪನ ನೋಡಿ ಭಯ ಬೀಳ್ತಾ ಇದಾರೆ ಅಂತ ಹೇಳಿ ವಿಶ್ರಾಂತಿ ತಗೊಂತಿದ್ದ ಜಾಗದಲ್ಲೇ ರಾಘವೇಂದ್ರ ಸ್ವಾಮಿಗಳು ಎರಡು ಕೈಗಳನ್ನ ಜೋಡಿಸಿ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ರಾಯರ ಪ್ರಾರ್ಥನೆಗೆ ಜೀವಂತವಾಗಿರೋ ಸರ್ಪ ನನ್ನಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಜೀವಂತವಾಗಿಯೇ ಶಿಲೆ ಆಗತ್ತೆ. ಅದೇ ಶಿಲೆನೇ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೇಲ್ಗಡೆ ಗೂಡಲ್ಲಿ ಅಪ್ಪಣ್ಣಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು ಪ್ರಾಣದೇವ್ರನ್ನ. ಈ ಕಡೆ ಪಾಂಡುರಂಗ ವಿಠಲ ವಿಗ್ರಹ ಇದೆ, ಅದು ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡಿದಂತಹ ಪಂಚಲೋಹದ ವಿಗ್ರಹ. ಹಾಗೇನೆ ಅಲ್ಲಿ ದಿವಸ ಮಂದಿ ಬಂದು ಕಾಯಿ ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ಯಾರಿಗಾದ್ರೂ ಮದುವೆ, ಸಂತಾನ, ಸರ್ಪದೋಷ, ಕುಜದೋಷ ಇದ್ರೆ ಮಾತ್ರ ಐದ್ ಮಂಗಳವಾರ, ಏಳು ಮಂಗಳವಾರ, ಹನ್ನೊಂದು ಮಂಗಳವಾರದಲ್ಲಿ ಮಾಡಿಸ್ತಾರೆ. ಈ ವಾರಗಳಲ್ಲೇ ಯಾಕೆ ಮಾಡಿಸ್ತಾರೆ ಅಂದ್ರೆ ಷಷ್ಠಿಗಳು ಬರುತ್ತೆ. ಷಷ್ಠಿ ಅಂದ್ರೆ ಬಹಳ ಶ್ರೇಷ್ಠ ನಾಗಪ್ಪಗೆ. ಹಾಗೆ ಮಕ್ಕಳು ವಿದ್ಯಾಭ್ಯಾಸ, ಆರೋಗ್ಯ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿಗೆ ಒಂದು ಮಂಗಳವಾರದಿಂದ ನಾಲ್ಕು ಮಂಗಳವಾರದಲ್ಲಿ ಮಾಡಿಸ್ತಾರೆ. ನೀವು ಇದಿಷ್ಟು ರೌಂಡ್ ಏನ್ ನೋಡ್ತಾ ಇದ್ರು ಹಾವಿನ ಹೆಡೆ ಇದು. ಮಧ್ಯದಲ್ಲಿ ಗುಂಡುಕಿದೆ ಕೃಷ್ಣನ್ ಮುಖ, ಅದ್ರ ಮೇಲೆ ಸಣ್ಣದು ಕಿರೀಟ, ಶಂಖ, ಚಕ್ರ, ಈ ಸಣ್ಣ ಸಣ್ಣ ಬ್ಲ್ಯಾಕ್ ಡಾಟ್ಸ್ ಬಂದು ಎರಡು ಕಣ್ಣುಗಳು. ಹಾಗೆ ಈ ಸ್ಟ್ರೈಟ್ ಲೈನ್ ಇದೆ ಅಂಬೆಗಾಲು. ಈ ಲೈನ್ ಬಂದು ಇಲ್ಲಿ ಕ್ರಾಸ್ ಆಗಿರೋದು ಕೈ, ಅಂಬೆಗಾಲು ಕೃಷ್ಣನ ಮೂರ್ತಿ.
నేనే నెమ్మది.
బిచ్చ నాగపాము ప్రసిద్ధ ఇంద్రపుత్రుడు దాటుకంటే ఎవరు సర్పంలో ఉన్నవాళ్ళు, పిల్లలు పుట్టిన వాళ్ళు, మూడు పాటలు పెళ్లి కాని వాళ్ళు, health problems, financial problems, business problems, అప్పుల ప్రాబ్లమ్స్, ఎడ్యుకేషన్ ప్రాబ్లమ్స్, కోర్టు కేసులు, గ్రామ వ్యవసాయం, మనుషులకి ఏం ప్రాబ్లం అయినా పెట్టుకోవచ్చు.
కొన్ని పద్ధతి ఏంటంటే చేతితో ఒకటి ఇలా పట్టుకొని నాగ మంచిగా మొక్కుకొని ఎవరి కోసం మొక్కుంటున్నారో వాళ్ళ పేరు, గోత్రము, నక్షత్రం అనుకుంటా సంకల్పం చేసి నా దగ్గర నా దగ్గర పెట్టాలి. దాని తర్వాత అభిషేకం రాపేయాలి. ఇక్కడ ప్రతి మంగళవారం నాగప్పకి పంచ అభిషేకం జరుగుతుంది. ఒక మంగళవారం రెండు వందలు ఉంటుంది. రాపించేవాడు ఒక మంగళవారం, మూడు మంగళవారం, ఐదు మంగళవారం రాపిస్తారు. స్పెషల్లీ సంతానము, కళ్యాణము, సర్పం ఉన్న వాళ్ళు ఐదు మంగళవారం రాపించారు. మధ్యలో నాకు షష్ఠి వస్తుంది. షష్ఠి నాడు నాగప్ప చాలా పవర్ ఉంటుంది. అనుకుని కింద భూమి దొరుకుతుంది ఎవరికి
ಅದ್ರಾಗ.
అంటే
ಸರಿ ಮಾಡಿ.
అది కూడా
ಮಸಾಲ ಮಜ್ಜಿಗೆ ಉಂಟು ನೋಡಿದ್ರ? ಮಸಾಲ ಮಜ್ಜಿಗೆ ಸಿಗ್ತದಾ?
ಹಸುಗಳಿದೆಯಂತೆ ಹುಷಾರು.
ಬೀಜ ಅಕ್ಷರ ಮಂತ್ರ ಬರೆದು ಪೂಜೆ ಮಾಡಿ ಯಂತ್ರ ಬೀಜ ಅಕ್ಷರ ಮಂತ್ರ ಪೂಜೆ ಗರ್ಭಗುಡಿలో ದೊರಕಬಡನು. ಕೇಸರಿ ನಂದನ ಪಂಚಮುಖಿ ಆಂಜನೇಯ ಸ್ವಾಮಿ ಗದಗಳು ಪೂಜಾ ಆಯುಧವು ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ. ಕೇಸರಿ ನಂದನ ಪಂಚಮುಖಿ ಆಂಜನೇಯ ಸ್ವಾಮಿ ಗದಾಲು ಪೂಜೆ చేసಬೇಕೆಂದರೆ ಗರ್ಭಗುಡಿలో ಮಾತ್ರಮೇ ದೊರಕಬಡನು. ಮಹಾಪೂಜೆ ನಂತರ ಯಾವುದೇ ತರದ ಸೂಚನೆಗಳು ಇರುವುದರಿಂದ ದರ್ಶನ ಮತ್ತು ಮಂಗಳಾರತಿ ಮಾತ್ರ ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ. ಕೇಸರಿ ನಂದನ ಪಂಚಮುಖಿ ಆಂಜನೇಯ ಸ್ವಾಮಿ ಗದಾಲು ಪೂಜೆ చేసಬೇಕೆಂದರೆ గర్భగుడిలో మాత్రమే దొరకబడును. మహాపూజ
ಒಂದು ಲೈವ್
దర్శనం మరియు మంగళారతి మాత్రమే
ಎಲ್ಲಿ ಕೊಡ್ಬೇಕಲ್ಲ, ಮೇಲೆ ಕೊಡ್ಬೇಕು.
ಆಂಜನೇಯ ಸ್ವಾಮಿ ಗಜ.
ಆಂಜನೇಯವ್ರದ್ದು ಗಜ. ಹಾಂ ಹಾಂ. ಏನು ಹೇಳಿದ್ರಲ್ಲ ಅಲ್ಲಿ?
ಇಲ್ಲಿ ಇರ್ತಾನೆ ಹಂಗ ಶ್ರೀ ಪಂಚಮುಖಿ ಆಂಜನೇಯ ಸೃಷ್ಟಿಯಾಗಿ ಇಲ್ಲಿಂದ ಮುಂದಕ್ಕೆ ಅವರು ಪಾದ ಪಾದ ಇಲ್ಲಿಂದ ರಾಘವೇಂದ್ರ ಸ್ವಾಮಿಯವರು ಹೊರಟಿರೋದು, ದಾರಿ ದಾರಿ ತೋರಿಸ್ಕೊಟ್ಟಿರೋದು.
ಅಲ್ಲ, ಅವ್ರದ್ದು ಪಾದ ಅಲ್ಲಿದೆ, ಪಾದ ನೋಡಿದ್ವಿ. ಓಹೋ, ಓಕೆ.
Slipper slipper.
ಓ, ಇದು ಆಂಜನೇಯವ್ರದ್ದು ಇದು.
ಪಂಚಾಮುಖಿ.
ಎಲ್ಲ.
ಒಳ್ಳೆ ಖುಷಿ ನಾನು ಸಿನಾಡ.